Cold bones. Yeah, that's my.
Hello friends, ನಾನು malavalli manja. ಇವತ್ತಿನ ವಿಡಿಯೋದಲ್ಲಿ ಏನಪ್ಪಾ ಅಂತಂದ್ರೆ ಒಂದು ಫರ್ನಿಚರ್ ಅಂಗಡಿ ಕರ್ಕೊಂಡು ಹೋಗಿದ್ದೀನಿ. ನೀವು ಆಲ್ರೆಡಿ ತಮ್ಲೈನ್ ನೋಡ್ಕೊಂಡು ಬಂದಿರ್ತೀರಾ. ಇಲ್ಲಿ ಫರ್ನಿಚರ್ ಅಂಗಡಿ ನಮ್ಮ ಮನೆ ಹತ್ರನೇ ಇರೋದು. ಇದು ಏನೇನ್ ರೇಟ್ ಇದೆ, ಏನೇನ್ ಪ್ರೈಸು, ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡೋಣ ಅಂತ ಬಂದಿದ್ದೀನಿ. ಯಾವ್ದಪ್ಪ ಅಂದ್ರೆ ರಾಯಲ್ ಫರ್ನಿಚರ್ ಅಂಡ್ ಬೆಡ್ ವರ್ಕ್ ಅಂತ. ಜೊತೆಗೆ ಇವರೇ ಮ್ಯಾನುಫ್ಯಾಕ್ಚರಿಂಗ್ ಮಾಡುವಂತ ಫ್ಯಾಕ್ಟ್ರಿ ಕೂಡ ಇದೆ ಇವ್ರದ್ದು. ಹಾಗಾಗಿ ಇವ್ರು ತಾವು ಕಮ್ಮಿ ಪ್ರೈಸ್ ಇರ್ಬೋದೇನೋ ನೋಡೋಣ. ಇವ್ರದ್ದು ಯಾವ ರೀತಿ ಮೆಟೀರಿಯಲ್ಗಳು ಇಟ್ಟಿದ್ದಾರೆ, ಮತ್ತೆ ರೈಟ್ ಪ್ರೈಸ್ಗಳೆಲ್ಲ ಯಾವ ತರ ಇದೆ, ಮತ್ತೆ ಆಫರ್ಗಳೆಲ್ಲ ಇವ್ರು ಯಾವ ತರ ಕೊಡ್ತಾರೆ ಅಂತ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಬನ್ನಿ ನೋಡೋಣ. ಈ ಅಂಗಡಿ ಓನರ್ ಆಗಿರ್ತಕ್ಕಂಥ ಅವ್ರನ್ನ ಕರಿತಾ ಇದ್ದೀನಿ, ಯಾರು ಅಂತ ನೀವೇ ನೋಡಿ. ಬನ್ನಿ. ನಿಮ್ಮ ಹೆಸರು?
ನನ್ನ ಹೆಸರು ಸೈಯದ್ ಅಯ್ಯೂಬು.
ಹಾ, ಎಷ್ಟು ವರ್ಷ ಆಯ್ತು ನೀವು ಇಲ್ಲಿ ಅಂಗಡಿ ಇಟ್ಟು?
ಇಲ್ಲಿ ಓಪನ್ ಮಾಡಿ 5 ಮಂತ್ ಆಯಿತು.
5 ಮಂತ್ ಆಯ್ತು. ಫಸ್ಟ್ ಎಲ್ಲಿ ಇಟ್ಟಿದ್ರಿ?
ಯಲಹಂಕ new town.
Yelahanka new town ಅಲ್ಲ, ಈಗ ಇಟ್ಟಿಲ್ಲಿ 5 ಮಂತ್ ಆಗಿದೆ.
5 ಮಂತ್ ಆಯಿತು.
ಹೇಗಿದೆ ಬಿಸ್ನೆಸ್ ಎಲ್ಲ?
ಬಿಸ್ನೆಸ್ ಎಲ್ಲ ನಡೀತಾ ಇದೆ.
ಸಿಂಪಲ್ ಆಗಿ ನಡೀತಾ ಇದೆ. ಇಲ್ಲಿ ಮೇನ್ ಓನರು ಯಾರು, ನಿಮ್ ಬ್ರದರಾ?
ನಮ್ಮ
ನಿಮ್ ಬ್ರದರೇ ಮೇನು, ನೀವು ನೋಡ್ಕೊತಾ ಇದ್ದೀರಾ, ನೀವು ಮ್ಯಾನೇಜ್ ಮಾಡ್ತಾ ಇದ್ದೀರಾ ಆ ತರನಾ? ಈಗ ಎಲ್ಲಾ ಪ್ರೈಸ್ಗಳನ್ನ ನೀವು ತಿಳಿಸ್ತೀರಾ ಇಲ್ಲ?
ನನ್ನ ಮ್ಯಾನೇಜರ್ ಐತೆ.
ಹಾ, ಅವ್ರ ಕಲ್ಚನ ಕರೆದು ಬಿಡಿ ಅವ್ರನ್ನ.
ಬನ್ನಿ.
ನೀವಾ ಮ್ಯಾನೇಜರು? ಎಲ್ಲ ರೇಟ್ಗಳು ಗೊತ್ತಾ ನಿಮಗೆ? ತಿಳಿಸ್ಕೊಡ್ತೀರಾ? ಓಕೆ, ನಾನು ಹೇಳಿ ಸರ್. ಎಷ್ಟು ಇದು ಬೀರು?
ಇದು 10.5.
ಓಪನ್ ಮಾಡಿ ಸರ್, ಓಪನ್ ಮಾಡಿ.
ಇದು 10.5.
10.5ನಾ? ಎಲ್ಲ ರಾಗಿ ಎಲ್ಲ ಇದೆಯಾ?
ರಾಗಿ ಎಲ್ಲ ಐತೆ.
ಹಾಂ.
10.5. ಫೋನ್ ಹಾಕಿದ್ರೆ ಡಿಸ್ಕೌಂಟ್ ಮಾಡಿ ಕೊಡ್ತೀರಿ. ಇಲ್ಲಿಗೆ ಬಂದ್ಬಿಟ್ರೆ ಫ್ರಂಟ್ ಅಲ್ಲಿ.
ಎಷ್ಟು ಪರ್ಸೆಂಟ್ ಡಿಸ್ಕೌಂಟು?
10% ಡಿಸ್ಕೌಂಟು.
ಹಾಂ, ಇದು ಯಾವುದು ಇದು?
ಆರ್ಡರ್ ಬೇಕಂದ್ರೆ ಆರ್ಡರ್ ಮಾಡ್ಕೊಡ್ತೀರಿ. ಇದು ಮೇಲೆ ಇರೋದು 4.5.
4.5ನಾ?
10% ಡಿಸ್ಕೌಂಟು.
ಹಾಂ.
ಇನ್ನು ನಿಮ್ಗೆ ಈ ತರದ್ ಬೇಡ ಅಂದ್ರೆ ಇನ್ನೂ ಆರ್ಡರ್ ಮಾಡ್ಕೊಟ್ರೆ ಇನ್ನೂ ಚೆನ್ನಾಗಿರೋದು ಮಾಡ್ಕೊಡ್ತೀರಿ.
ಹಾಂ, ಆಮೇಲೆ ಇದೇನ್ ಬ್ಯಾಗಾ?
ಅದೇನ್ ಇದು XXXL.
ಹಾಂ.
ಇದು ಮೂರು. ಇದು ಬಂದು ದೊಡ್ಡವ್ರು ಕುತ್ಕೊಳಕ್ಕೆ.
ಹಾಂ.
ಇದು XXL. ಇದು ಬಂದು ಚಿಕ್ಕ ಮಕ್ಳು ಕುತ್ಕೊಳಕ್ಕೆ. ಇನ್ನೊಂದು ಬರುತ್ತೆ ಸಿಂಗಲ್ XL, ಅದು ಬಂದು ಚಿಕ್ಕ ಮಕ್ಳು ಕುತ್ಕೊಳಕ್ಕೆ.
ಇದೆಷ್ಟು ಪ್ರೈಸ್? ಪ್ರೈಸ್?
ಪ್ರೈಸ್ ಇದು 3000, ಇದು 2000, ಇದು 1500.
ಹಾಂ, ಇದಕ್ಕೇನು ಇದು ಡಿಸ್ಕೌಂಟ್?
ಡೀಟೇಲ್ಸ್ ಅಂದ್ರೆ ಡಿಸ್ಕೌಂಟು ಇದಕ್ಕೆ 5%, ಇದಕ್ಕೆ 5%, ಮೂರಕ್ಕೂ 5%, 8% ಹಾಕ್ತಾರೆ.
ಹಾಂ, ಅದೇ ಕಸ್ಟಮರ್ ಬಂದ್ ಮಾತಾಡಿದ್ರೆ ಅದ್ರ ತಕ್ಕಂಗೆ ನೀವು ಡಿಸ್ಕೌಂಟ್ ಮಾಡ್ಕೊಡ್ತೀರಾ. ಅದಾದ್ಮೇಲೆ ಸೋಫಾ ಸೆಟ್.
ಈ ಸೋಫಾ ಸೆಟ್ಟು 8000.
ಇದು ಎಷ್ಟು ಸೀಟರು ಇದು?
ಡಿಸ್ಕೌಂಟು ಮೂರು ಒಂದೊಂದು.
ಮೂರು ಪ್ಲಸ್ ಒಂದೊಂದು, ಒಟ್ಟು ಟೋಟಲ್ ಐದಾ?
ಈಗ ಬಂದು 8000, 10% discount.
Total
10% discount. ಇದಕ್ಕೂ 20% ಕೊಡ್ತೀರಿ. ಬೇಕಂದ್ರೆ ಫೋನ್ ಮಾಡಿ ಕೇಳ್ಕೊಳ್ಳಿ, ಮಾಡ್ಕೊಡ್ತೀವಿ.
ಹಾಂ, 8,000ನಾ?
ಹಾಂ, 8000.
ಹಾಂ, ಅದಾದ್ಮೇಲೆ ಇದು Dressing table.
ಡ್ರೆಸ್ಸಿಂಗ್ ಟೇಬಲು ಇದು. ಹಾಂ, ಇದು 7000.
ಹಾಂ.
ಇದು 20% ಡಿಸ್ಕೌಂಟು.
ಹಾಂ,
ಫೋನ್ ಮಾಡಿ ಕೇಳ್ಕೊಂಡ್ರೆ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀವಿ.
ಮೂರು ಸೇಮೇನಾ?
ಹಾಂ, ಇದು ಬಂದು ಎಲ್ಲ ಸರ್.
ಎಲ್ಲ ಸೇಮೇನಾ? ಹಾಂ, ಬನ್ನಿ. ಆಮೇಲೆ ಇದು ಪೂಜಾ ವಾರ್ಡ್ರೋಬ್.
ಪೂಜಾ ರೂಮಿಗೆ ಬಂದು 5000.
ಹಾಂ,
ಇದಕ್ಕೆ 10% ಡಿಸ್ಕೌಂಟ್ ಇದಕ್ಕೂ.
ಇದು ಕೆಳಗಡೆದು
ಕೆಳಗೆದು 20% ಕೊಡ್ತೀರಿ ಬೇಕಂದ್ರೆ.
20%?
ಹ್ಞೂ.
ಹಾಂ, ಇದು ಇದು ಟ್ರೈಬಲ್ಲ?
ಅದು ಇದು ಟ್ರೀ ಟೇಬಲ್ 6.5. 20% ಡಿಸ್ಕೌಂಟ್ ಇದಕ್ಕೂ ಕೊಡ್ತೀರಿ.
ಆಫೀಸ್ ಟೇಬಲಾ?
ಆಫೀಸ್ ಟೇಬಲ್ ಫುಲ್ ಡ್ರಾಯರ್ ಇರುತ್ತೆ.
ಅದು ಮೇಲ್ಗಡೆದು, ಮೇಲ್ಗಡೆ ಬ್ಲಾಕ್ ಕಲರ್, ಅದು ಆಫೀಸ್ ಟೇಬಲ್?
ಅದು ಸ್ಲಿಪ್ಪರ್ ಸ್ಟ್ಯಾಂಡು, ಫುಲ್ ಸ್ಟ್ಯಾಂಡು.
ಸ್ಲಿಪ್ಪರ್ ಸ್ಟ್ಯಾಂಡಾ?
ಹ್ಞೂ, ಅದು 4.5.
ಹಾಂ, ಅದೇನು ರೇಟು? 4.5. ಡಿಸ್ಕೌಂಟು?
ಡಿಸ್ಕೌಂಟು 10%, ಅದಕ್ಕೂ 10%.
ಹಾಂ, ಅದಾದ್ಮೇಲೆ ಇದು ಜೋಕಾಲಿ.
ಜೋಗಾಲಿನಾ? ಇದು ಬಂದು 5000. ಇದಕ್ಕೆ 20% ಡಿಸ್ಕೌಂಟ್ ಕೊಡ್ತೀರಿ.
ಅಂದ್ರೆ ಇದು ಮೂರು ಕಲರ್ ಇದೆಯಾ?
ಮೂರು ಕಲರ್, ನಿಮ್ಗೆ ಯಾವ ಕಲರ್ ಬೇಕಂದ್ರೆ ತಗೊಂಡ್ರೆ ನಂಬರ್ ಕೊಟ್ಟಿರ್ತೀರಿ, ಯಾವ ಕಲರ್ ಬೇಕಂದ್ರೆ ಇಷ್ಟ ಮಾಡ್ಕೋಬೋದು.
ಎಷ್ಟು ಎಷ್ಟು ಹೇಳಿದ್ರೆ ಮೂರಕ್ಕೆ ಒಂದಕ್ಕೆ?
ಒಂದಕ್ಕೆ 4.5.
4.5.
ಹಾಂ, ಡಿಸ್ಕೌಂಟ್ ಮಾಡ್ಕೊಡ್ತೀವಿ.
ಬಂದ್ರೆ ಡಿಸ್ಕೌಂಟ್ ಆಗುತ್ತೆ. ಅದಾದ್ಮೇಲೆ ಇದೆಲ್ಲ ಏನು?
ಬಾಕ್ಸ್ ದಿವಾನ ಇದು ಬಂದು 6000.
ಬಾಕ್ಸ್ ದಿವಾನ?
ಇದು ಬಾಕ್ಸ್ ಕಟ್ಟು ಇದು ಬಂದು 6000.
ಹಾ, 6,000 ರೂಪಾಯಿ. ಆ ಡಿಸ್ಕೌಂಟು?
6000 ಡಿಸ್ಕೌಂಟು 10%. ಇದು 10% ಡಿಸ್ಕೌಂಟು.
ಹಾಂ, 10%.
ಫುಲ್ ಹೆವಿ ಗೇಜು, ಫುಲ್ಲಿ ಇದು ಬರುತ್ತೆ.
ಎಲ್ಲ ಸ್ಪೇಸ್ ಇದೆ.
ಹಾಂ, ಫುಲ್ ಸ್ಪೇಸ್ ಇದೆ, ಫುಲ್ ಇದು ಬರುತ್ತೆ.
ಮೂರು ಸೇಮ್ ಪ್ರೈಸ್ ಇಲ್ಲ ಬೇರೆ ಬೇರೆ?
ಮೂರು ಸೇಮ್ ಪ್ರೈಸ್. ನಿಮ್ಗೆ ಇದು ಇಷ್ಟ ಆಗಿಲ್ಲ, ಇನ್ನೂ ಹೆವಿ ಇರೋದು ಬೇಕಂದ್ರೆ ಅದು ಮಾಡ್ಕೊಡ್ತೀನಿ.
ಮೂರು ಸೇಮ್ ಪ್ರೈಸ್. ಹಾ, ಅದಾದ್ಮೇಲೆ ಇದೇನಿದು?
ಇದು ಬಂದು ಪಳಂಗು.
ಹಾ, ಎಷ್ಟು ಅದೇನು ಪ್ರೈಸು?
ಇದು ಬಂದು 15.5.
15.5.
10% ಡಿಸ್ಕೌಂಟ್ ಇದಕ್ಕೂ 20% ಕೊಡ್ತೀನಿ ಬೇಕಂದ್ರೆ.
ಹಾ, ಒಟ್ಟಲ್ಲಿ ಕಸ್ಟಮರ್ ಇದ್ರ ಮೇಲೆ ನೀವು ಡಿಪೆಂಡ್ ಮಾಡ್ತೀರಾ.
ಫೋನ್ ಕೇಳ್ಕೊಳ್ಳಿ.
ಓಕೆ, ಫೈ ಬರೀ ಸಿಂಗಲ್ ಟೀ ಪಾಯ?
ಆ ಸಿಂಗಲ್ ಡಿಪ ಇನ್ನೂ ದೊಡ್ಡದು ಬೇಕಂದ್ರೆ ದೊಡ್ಡದು ಸಿಗುತ್ತೆ, ಫುಲ್ ದೊಡ್ಡದು ಬೇಕಂದ್ರೆ ಅದು ಆರ್ಡರ್ ಮಾಡ್ಕೊಟ್ರೆ ನಿಮ್ಗೆ ಯಾವ ತರ ಬೇಕೋ ಆ ತರ ಮಾಡ್ಕೊಡ್ತೀನಿ. ಇದು ಬಂದು 2000.
ಹಾ
ಇದಕ್ಕೆ 10% ಡಿಸ್ಕೌಂಟ್ ಐತೆ.
ಹಾ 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 ಇದು ಬೀನ್ ಬ್ಯಾಗು?
ಬಿನ್ ಬೇಕಾದ್ರೆ ಸೇಮ್ ಅದೇ ರೇಟು.
ಸೇಮ್ ಅದೇ ರೇಟು. ಹಾ, ಇದು ದೊಡ್ಡ ಬೀರು 20,000ನಾ?
20.
ಹಾ, ಓಪನ್ ಮಾಡಿ.
ಹಾಂ, 20,000. ಓಪನ್ ಮಾಡಿ ನೋಡಿ.
ಫುಲ್ಲು 30% ಡಿಸ್ಕೌಂಟು ಇರುತ್ತೆ.
30% ಡಿಸ್ಕೌಂಟ್ ಐತೆ.
ನೋಡಿ, ಫುಲ್ ಹೆವಿ.
ಓಕೆ, ಹೌದು. ಇದು ಮೇಲ್ಗಡೆ ಬೆಡ್ಡಾ?
ಆಮೇಲೆ ಬೆಡ್ ಅದು 550.
Single bed.
ಹಾಂ, ಸಿಂಗಲ್ ಬೆಡ್.
ಡಬಲ್ ಬೆಡ್ ಆದ್ರೆ?
ಹಾಂ, ಡಬಲ್ ಬೆಡ್ ಬೇಕಂದ್ರೆ 1,800, 1,700.
ಡಬಲ್ 1700 ರೂಪಾಯಿ. ಓಕೆ, ಅದ್ ಬಿಟ್ರೆ ಇದೇನಿದೆಲ್ಲ?
ಮಂಚ ಇದು.
ಮಂಚನಾ?
ಹಾಂ, ಅದು 7.5.
ಏನ್ ಪ್ರೈಸು? 7,500ನಾ?
ಹಾಂ, ಇದಕ್ಕೆ 10% ಡಿಸ್ಕೌಂಟು.
10% ಡಿಸ್ಕೌಂಟು.
ಇದಕ್ಕೂ 10% ಡಿಸ್ಕೌಂಟು. ಫೋನ್ ಮಾಡಿದ್ರೆ ನೀವು ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಿ.
ಹಾಂ, ಇದೆಲ್ಲ ಮಿರರ್ ಇರೋ ಅಂತ.
ಇದೆಲ್ಲ ಟ್ರಿಬಲ್ ಡೋರ್ ಇದು.
ತ್ರಿಬಲ್ ಡೋರಾ ಇದು? ಓಪನ್ ಮಾಡಿ.
23 ಇದು.
23,000. ಓಪನ್ ಮಾಡಿ.
ಇದು 23,000 ನೋಡಿ.
ಓ, ತ್ರಿಬಲ್ ಡೋರ್ ಬರುತ್ತಾ ಇದು?
ಹ್ಞೂ, ಟ್ರಿಬಲ್ ಡೋರ್ ಇದು ನೋಡಿ.
ತ್ರಿಬಲ್ ಡೋರು, ಮಧ್ಯದಲ್ಲಿ ಮಿರರ್ ಬರುತ್ತೆ.
ಹಾಂ, ಮಧ್ಯದಲ್ಲಿ ನೀರಾಗ
ಇದು ಅದ್ಯಾವ್ದು ಗಡಿಯಾರ ಇದೆಯಾ? ಸೆಲ್ ಬೇರೆ ಇದೆ.
ಆ ಗಿಡ ಅದು ಸೆಲ್ ಹಾಕೊಂಡ್ರೆ ರೆಡಿ ಆಗೋಗುತ್ತೆ.
ಹಾ, ಕ್ಲೋಸ್ ಮಾಡಿ. ಓ, ಸೆಲ್ ಹಾಕೊಂಡ್ರೆ ವಿತ್ ಅಟ್ಯಾಚು ಮಿರರು.
ಹಾಂ,
ಹಾ, ನೋಡಿ, ಗಡಿಯಾರ ಜೊತೆಗೆ ಅಟ್ಯಾಚು ಗಡಿಯಾರ ಬಂದಿದೆ ಇವ್ರದ್ದು.
ನೋಡಿ.
ಇದು ಎಲ್ಲೂ ನೋಡೇ ಇರಲಿಲ್ಲ, ನಾನೇ ಫಸ್ಟ್ ಟೈಮ್ ನೋಡ್ತಾ ಇರೋದು ಇದನ್ನ. ಓಕೆನಾ?
ಹ್ಞೂ, ಬರೀ ಈಗ ಬಂದು 13,000.
ಹಾ, ಸ್ಟಾರ್ಟ್. 13,000ನಾ? ಅದೇ, 13,000ನಾ?
ಇದು 13,000 ಬಂದು ನೋಡಿ.
ಹಾಂ, ಓಪನ್ ಮಾಡಿ.
ಅಲ್ಲಿ ತಿಜೋರಿ ಬರುತ್ತೆ, ಇಲ್ಲಿ ತಿಜೋರಿ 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 ಬರುತ್ತೆ.
ಹಾಂ, ಓ, ಕೆಳಗಡೆ ತಿಜೋರಿ ಇದೆಯಾ?
ಹಾಂ, ತಿಜೋರಿ ಐತೆ ಅಲ್ಲಿ.
ಓಕೆ, ಎಷ್ಟಾಗುತ್ತೆ? 13,000ನಾ?
13,000.
ಡಿಸ್ಕೌಂಟ್ ಏನಿದೆ ಇದಕ್ಕೆ?
ಹಾಂ, ಇದಕ್ಕೆ 20% ಡಿಸ್ಕೌಂಟ್.
20% ಡಿಸ್ಕೌಂಟಾ?
ಹಾಂ, ಇದಕ್ಕೆ 20% ಡಿಸ್ಕೌಂಟ್.
ಓಕೆ, ಅದು ಪಕ್ಕದ್ದು?
ಈಗ ಬಂದು 16,000.
ಇದು ಏನು ಮಿರರ್ ಗಿರರ್ ಏನೂ ಇಲ್ಲ?
ಇದು ಮಿರರ್ ಫ್ರೀ ಮಾಡ್ಕೊಡ್ತೀನಿ, ಮಿರರ್ ಫ್ರೀ.
ಮಿರರ್ ಬೇಕಾದ್ರೆ ಫ್ರೀಯಾಗಿ ಮಾಡ್ಕೊಡ್ತೀರಾ?
ಹ್ಞೂ, ಇದು ಬಂದು 16,000.
ಆ ಡಿಸ್ಕೌಂಟ್ ಎಷ್ಟು ಬೀಳುತ್ತೆ?
ಇದಕ್ಕೆ 13% ಡಿಸ್ಕೌಂಟ್, 13%.
ಎಷ್ಟು? 30% ಡಿಸ್ಕೌಂಟಾ?
ಹ್ಞೂ,
ಓಕೆ, ಮೇಲಿರೋದೆಲ್ಲ ದಿವಾನ್ದು ಬೆಡ್ ಅದು?
ಹಾಂ, ಅದೆಲ್ಲ ಪಿಲ್ಲೋಸು 350, 340, 440 ಆ ಥರ ಐತೆ.
ಇಲ್ಲ. ಹಾ ಹಾ, ಹೌದಾ? ಇವೆಲ್ಲ ನೀವೇ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತೀರಾ?
ಎಲ್ಲ ಮ್ಯಾನುಫ್ಯಾಕ್ಚರ್ ನಾವೇ ಮಾಡೋದು.
ಹೌದಾ?
ನೋಡಿ ಇನ್ನೊಂದು.
ಇದು ಸೇಮ್.
ಹಾಂ, ಇದು 18.5 ಇದು.
18.5 ಆಗುತ್ತಾ? ಇದಕ್ಕೆ ಎಷ್ಟಿದೆ ಡಿಸ್ಕೌಂಟು?
ಇದಕ್ಕೂ 30% ಡಿಸ್ಕೌಂಟ್.
30% ಡಿಸ್ಕೌಂಟಾ? ಹಾಂ, ಕ್ಲೋಸ್ ಮಾಡಿ. ಇದು?
ಇದು ಬಂದು 25. ಈ ಫುಲ್ ತಿಜೋರಿ ನೋಡ್ಕೊಳ್ಳಿ,
ಹಾಂ,
ಇದು ಫುಲ್ ತಿಜೋರಿ. ಇದು ಬರುತ್ತೆ, ಇದು ಬರುತ್ತೆ, ಇದು ಬರುತ್ತೆ,
ಓ, ಈ ಥರ ಇದೆಯಾ ಒಳಗಡೆ? ತಿಜೋರಿ ಓಪನ್ ಮಾಡಿ. ಹಾಂ,
ಇದೆಲ್ಲ ಬರುತ್ತೆ.
ಓಕೆ, ಸರಿ ಸರಿ, ಇಟ್ಬಿಡಿ.
ಸೇಫ್ಟಿ ಅಂತ ಇದು ಬರುತ್ತೆ.
ತಿಜೋರಿ ಡೋರ್ ಕ್ಲೋಸ್ ಮಾಡಿ. ಎಷ್ಟಿದೆ ಇದು ಪ್ರೈಸು?
ಹಾಂ, 25.
25.
ಇದು 30% discount, ಡಿಸ್ಕೌಂಟ್ 30 ಡಿಸ್ಕೌಂಟ್.
ಇದು discount ಏನಾದರೂ? 30%ಆ? ಓಕೆ, ಇದೇನ್ ಪ್ರೈಸ್ ಇದು?
ಇದು 22 22, 30% discount ಐತೆ.
ಇದು ಸೆಟ್ ಇದು ಮೂರ್ ಜನ ಮತ್ತೆ ಇದೊಂದು ಇಬ್ರ?
ಹಾ.
ಫುಲ್ ಸೆಟ್ ಇದು.
ಫುಲ್ ಸೆಟ್ ಕುಶನ್.
ಎಷ್ಟಾಗುತ್ತೆ?
ಹೆವಿ ಬೇಕಂದ್ರೆ ಹೆವಿದು ಆಗುತ್ತೆ. ರಫ್ದು ಬೇಕಂದ್ರೆ ರಫ್ದು ಐತೆ.
ಎಷ್ಟಾಗುತ್ತೆ?
22.
Discount?
Discount 30 to 20% discount.
20% ಡಿಸ್ಕೌಂಟಾ?
30 to 20% discount ಐತೆ.
ಇದೆಲ್ಲ ಏನು?
ಇದೆಲ್ಲ ಶೋಕೇಶು, ಅಂದ್ರೆ ಟಿವಿ ಶೋಕೇಶ್.
ಟಿವಿ ಇಟ್ಕೊಳಕ್ಕೆ.
ಟಿವಿ ಇಟ್ಕೊಳಕ್ಕೆ.
ಏನ್ ಪ್ರೈಸ್ ಇದು?
ಇದು ಬಂದು 4.5.
ನಾಲ್ಕು.
ಇದು ಬಂದು 6.5.
ಇದು 4.5ನೇ ಕೆಳಗಡದು?
ಇದು 4.5, ಇದು 4.5.
ಅದಕ್ಕೆ ಕೆಳಗಡದು?
ಇದು 6.5.
ಕಬೋರ್ಡು ಇದೆಯಾ?
ಕಬೋರ್ಡ್ ಎಲ್ಲ ಐತೆ.
ಓಕೆ, ಡಿಸ್ಕೌಂಟ್ ಇದಕ್ಕೇನಾ?
ಇದಕ್ಕೆ ಡಿಸ್ಕೌಂಟ್ ಐತೆ. ಇದು 10% ಐತೆ.
ಎಷ್ಟಾಯ್ತಾ? ಇದಕ್ಕೆ?
ಇದು 10%, ಇದು 10%. ಇದನ್ನ ಬೇಕಾದ್ರೆ ನೀವು ಬಂದ್ರೆ 30% ಮಾಡ್ಕೊಡ್ತೀರಿ ಫೋನ್ ಮಾಡಿದ್ರೆ.
30%?
ಹಾ.
ಇದೆಷ್ಟಾಗುತ್ತೆ ಇದು?
ಇದು 30.
30,000ನಾ?
ಹಾ.
ಇದು ಡಿಸ್ಕೌಂಟ್ ಏನಾದ್ರು?
Discount 30 to 40% discount ಇದೆ.
ತೆಗೀರಿ, ಓಪನ್ ಮಾಡಿ.
ಬರ್ರಿ ನೋಡಿ ನೋಡಿ.
ಎಷ್ಟು? 40% ಡಿಸ್ಕೌಂಟಾ?
40%, 30 to 40% discount.
ಇದು ಗೇಜ್ ಜಾಸ್ತಿ ಇದೆಯಾ ಇದು?
ಗೇಜ್ ಐತೆ.
ಗೇಜ್?
150 ಕೆಜಿ ಐತೆ.
150?
ಹ್ಮ್.
ಆ ಗೇಜಿಂದ ರೇಟ್ ಜಾಸ್ತಿನಾ?
ಆ ಗೇಜಿಂದ ಗೇಜ್ ಜಾಸ್ತಿ. ನಿಮಗೆ ಗೇಜ್ ಇನ್ನೂ ಕಮ್ಮಿ ಬೇಕಂದ್ರೂ ಸಿಗುತ್ತೆ ನಮ್ಮ ಹತ್ರ.
ಇದೆಷ್ಟು ಇದು?
23 ಇದು. ಟೀಪಾಯ್ ಸೇರಿಸಿ, ಟೀಪಾಯ್ ಸೇರಿಸಿ.
T5.
30% discount ಐತೆ.
ಏನೇನು T5?
Teapoy, ಎರಡು ಚೇರು, ಒಂದು 3 ಸೀಟ್ರು.
3 ಸೀಟರ್.
30% ಡಿಸ್ಕೌಂಟ್ ಐತೆ. ಫುಲ್ ಕುಶನ್ ಸೆಟ್ ಸೇರಿಸಿ ಹೆವಿ. ನೋಡ್ಕೊಳ್ಳಿ ಬೇಕಂದ್ರೆ. ಫುಲ್ ಹೆವಿ, ಫುಲ್ ಸ್ಮೂತ್.
ಹಾ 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 ಪೂರ್ತಿ ಎಲ್ಲ ಸೇರಿ ಎಷ್ಟಾಯ್ತು?
ಸ್ಪ್ರಿಂಗ್ ತರ ಒಂಥರ.
ಫುಲ್ ಸೆಟ್ ಎಷ್ಟು?
Full set 32, 33.
33.
33.
Discount?
Discount 30% discount.
ಈ ಸೋಫಾ ಎಷ್ಟಾಗುತ್ತೆ?
ಈ ಸೋಫಾ 18.5.
ಅಂದ್ರೆ ಇದು
30% ಡಿಸ್ಕೌಂಟ್ ಇಲ್ಲ. ಚೇರು ಸಿಗುತ್ತೆ. ಚೇರ್ ಸಿಗುತ್ತೆ ಅದ್ರ.
ಅದೇ ಎರಡು ಇನ್ನೂ ರೆಡಿ ಆಗ್ಬೇಕಾದು.
ರೆಡಿ ಆಗ್ಬೇಕು.
ಈಗ ರೆಡಿ ಆಗ್ತಾ ಇದೆ ಇದು.
ರೆಡಿ ಮಾಡಿ ಇದು.
ಇದು 3 ಸೀಟರ್, 2 ಸೀಟರ್ ಸೆಟ್ ಬರುತ್ತೆ.
ಹೌದು.
ಎಷ್ಟು ರೇಟ್?
18.5.
18.5. Discount?
Discount 30% discount.
ಅದಾದ್ಮೇಲೆ ಇದು?
ಇದು ಬಂದು 25.
25,000.
ಇದು 3 ಸೀಟರ್ ಒಂದು, ಎರಡು ಡಬಲ್ ಸೀಟರ್ ಅಲ್ಲೇ ಐತೆ ನೋಡಿ.
ಡಬಲ್ ಸೀಟ್ರು.
ಕಲರ್ ಆಪ್ಷನ್ಸ್ ಐತೆ. ಕಲರ್ ಇಟ್ಕೊಂಬ. ಕಲರ್ ಆಪ್ಷನ್ಸ್ ಐತೆ ಫುಲ್. ನಿಮ್ಗೆ ಯಾವ ಕಲರ್ ಬೇಕೋ ಆ ಕಲರ್.
ಇದು 3 seater plus 2 seater.
2 seater.
ಎಷ್ಟು ಸೆಟ್ ಇದು?
ನೋಡಿ, ಕಲರ್ ಬೇಕಂದ್ರೆ ಯಾವ್ದು ಬೇಕಂದ್ರೆ ಸರ್ಚ್ ಮಾಡ್ಕೊಳ್ಳಿ. ಎಲ್ಲ ಕಲರ್, ಎಲ್ಲ ಕಲರ್ ಯಾವ್ದು ಬೇಕಂದ್ರೆ ಹಾಕೊಳ್ಳಿ.
ಇದರ ಕಲರ್ ಯಾವ್ದು ಬೇಕಾದ್ರೂ ಚಾಯ್ಸ್ ಮಾಡ್ಕೋಬೋದಾ?
ಸಾಫ್ಟ್ ಹಾರ್ಡು ಎರಡು ಬೇಕಂದ್ರೆ ಯಾವ್ದು ಬೇಕಂದ್ರೆ. ಇದು ಸಾಫ್ಟ್, ಇದು ಹಾರ್ಡು.
ಓಕೆ, ಎಷ್ಟಾಗುತ್ತೆ ಪ್ರೈಸ್ ಇದು?
25.
25. Discount?
Discount 30% discount.
30% ಡಿಸ್ಕೌಂಟಾ? Okay.
Phone ಮಾಡಿ ಕೇಳಿದ್ರೆ ಇನ್ನೂ ಕಮ್ಮಿ ಮಾಡ್ಕೊಡ್ತೀರಿ.
ಸರ್.
ಹಾಂ ಸರ್.
ಈಗ ಎಲ್ಲ ನಿಮ್ ಹುಡುಗ ಪ್ರೈಸ್ಗಳು ತೋರಿಸಿದಾನೆ.
ಓಕೆ.
ಆ ಪ್ರೈಸ್ ಅಲ್ಲಿ ನೀವು ಮಾಡ್ಕೊಡ್ತೀರಾ ಸರ್?
ಸರ್, ಅವ್ನು ಏನು ಹೇಳಿದ ಅದನ್ನ ಜಾಸ್ತಿನೇ ಮಾಡ್ಕೊಡ್ತೀವಿ.
ಅದಕ್ಕಿಂತ ಜಾಸ್ತಿ ಮಾಡ್ಕೊಡ್ತೀರಾ?
ನೀವು ನಮ್ಮ ನಂಬರ್ ಕಾಂಟ್ಯಾಕ್ಟ್ ಮಾಡಿ. ನಾವು ಹೆಚ್ಚು ಕಮ್ಮಿ ಹಾಕಿ ಕೊಡ್ತೀವಿ ನಿಮಗೆ ಬೇಕಾದ್ರೆ.
ಐತೆ, ಏನೇನು ಇಲ್ಲ.
ಅವ್ರು ಏನ್ ಡಿಸ್ಕೌಂಟ್ ಹೇಳಿದ್ದಾರೆ ಅದಕ್ಕಿಂತ?
ಅವ್ನು ಏನು ಹೇಳಿದಾನೆ ಅದೇ. 20 40 ಕೊಡೋಣ, 30 ಹೇಳಿದ್ದು 40 ಕೊಡೋಣ, 50 ಮೇಲೆ ಕೊಡ್ತೀನಿ, ಟೆನ್ಷನೇ ಇಲ್ಲ, ಪ್ರಾಬ್ಲಮೇ ಇಲ್ಲ
ಹಾ ಹಾ ಈ ಕಮ್ಮಿ ಪ್ರೈಸ್ ಕೊಡಕ್ಕೆ ಏನ್ ಸರ್ ಕಾರಣ ನೀವು?
ಸರ್. ಅದು ಎಲ್ಲ ನಾವೇ ಹೋಲ್ಸೇಲ್ ಮಾಡೋದು, ಅದಕ್ಕೆ ಹೆಚ್ಚು ಕಮ್ಮಿ ಆಗ್ತದೆ.
ಒಂದ್ ನೀವೇ ಮ್ಯಾನುಫ್ಯಾಕ್ಚರ್ ಮಾಡ್ತೀರಾ?
ಹೋಲ್ ನಾವೇ ಮಾಡೋದು.
ಹಾ.
ನಮ್ದು ಟೋಟಲ್ ಆ ಶಾಪ್ ಐತೆ ರಾಯಲ್ ಫರ್ನಿಚರ್ ಅಂತ.
ರಾಯಲ್ ಫರ್ನಿಚರ್ ಅಂತ. ಹಾ, ಇಲ್ಲಿ ಹಿಂದಗಡೆ ಮ್ಯಾನುಫ್ಯಾಕ್ಚರ್ ಮಾಡ್ತೀರಾ?
ಎಲ್ಲ ಹಾಂ, ಹಿಂಗೆ ಬ್ಯಾಕ್ ಸೈಡ್ ಮಾಡೋದು.
ಬ್ಯಾಕ್ ಸೈಡ್ ಮ್ಯಾನುಫ್ಯಾಕ್ಚರ್ ಮಾಡ್ತೀರಾ, ಅದರಿಂದ ನಿಮ್ಮಲ್ಲಿ ಇಷ್ಟು ಡಿಸ್ಕೌಂಟ್ ಇದೆ.
ಯಾ ಸರ್.
ಹಾ, ಸರಿ ಸರ್. ಆಮೇಲೆ ನಿಮ್ದು ಫೋನ್ ನಂಬರ್ ಹೇಳ್ಬಿಡಿ ಸರ್.
ನಮ್ಮ ಫೋನ್ ನಂಬರು ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ, 9731089589.
ಹಾ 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 ಹಾ, ಇನ್ನೊಂದ್ಸರಿ ಹೇಳಿ ಸರ್.
9731089589.
ಹಾ, ಈ ನಂಬರ್ ಕಾಲ್ ಮಾಡಿದ್ರೆ?
ಈ ನಂಬರ್ಗೆ ಕಾಲ್ ಮಾಡಿ, ನಾವು ಇಡ್ತೀನಿ.
ಹಾ
ಅದು ಡಿಸ್ಕೌಂಟ್ ಎಲ್ಲ ಸಿಗುತ್ತೆ ನಿಮಗೆ.
ಹಾ ಹಾ, ಬೇಕಾದ್ರೆ ನೀವು ಅವ್ರಿಗೆ ಯಾವ ಕಲರ್ ಬೇಕು, ಯಾವ ಕಾಂಬಿನೇಷನ್ ಬೇಕು.
ನೀವು ಕಾಂಟ್ಯಾಕ್ಟ್ ಮಾಡಿ ಸಾಕು, ನಿಮಗೆ ಹೆಚ್ಚು ಕಮ್ಮಿ ನಿಮಗೆ ಯಾವ ಥರ ಬೇಕೋ ಆ ಥರ ಕೊಡ್ತೀನಿ. ನೋಡಿ ಸರ್, ಡಿಸೈನ್ಸು ಇದು ಹಾರ್ಡು ಸ್ವಲ್ಪ ಲುಕಿಂಗು.
ಹಾ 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 ಹಾ
ಆಮೇಲೆ ಸ್ಮೂತ್ ಬೇಕಂದ್ರೆ ಸ್ಮೂತ್ ಸಿಗುತ್ತೆ.
ಹಾ ಹಾ, ಓಪನ್ ಮಾಡಿ ಅದು.
ಆಮೇಲೆ ಡೈಮಂಡ್ ಅಂದ್ರೆ ಡೈಮಂಡ್ ಆಪ್ಷನ್ ಐತೆ.
ಹಾ
ಸಾರಿ, ಇಲ್ಲ ತೋರಿಸ್ತೀನಿ ಇದೆ ಸರ್.
ಹಾ
ಹಾರ್ಡು, ಸ್ಮೂತು, ಆಮೇಲೆ ಬೇಕಂದ್ರೆ ಇದು ಈ ಎಲ್ಲ ಆಪ್ಷನ್ ನೋಡಿ.
ಹಾ ಹಾ,
ಇದು ಸ್ವಲ್ಪ ಲೈಕ್ ಥರ.
ನೀವು ಯಾವ ಕ್ಲಾತ್ ಅಲ್ಲಿ ಬೇಕು ಆ ಕ್ಲಾತ್ ಅಲ್ಲೂ ಕೂಡ
ನಿಮ್ಗೆ ಯಾವ ಥರ ಬೇಕೋ ಆ ಥರ ಮಾಡ್ಕೊಡೋದು.
ಆ ತರ ಮಾಡ್ಕೊಡ್ತೀರಾ?
ಹಾಂ,
ಯಾವ ಕಾಂಬಿನೇಷನ್ ಅಲ್ಲಿ ಬೇಕು?
ಎಲ್ಲ ಏನು ಡಿಸೈನ್ ಬೇಕೋ ಆ ಡಿಸೈನ್ಸ್ ಇಲ್ಲ ನೋಡಿ.
ಸರಿ ಸರಿ ಸರ್, ಓಕೆ.
ಸ್ಮೂತ್ ಮಾಡಿ ನೋಡಿ ಹೆಂಗೆ ಐತೆ ಲುಕ್ಕು, ಟಚ್ ಮಾಡಿ ನೋಡಿ ಸಾಕು.
ಹ್ಮ್ ಹ್ಮ್ ಹೌದೌದು, ತುಂಬಾ ಸ್ಮೂತ್ ಐತೆ. ಮೆಟೀರಿಯಲ್ ತುಂಬಾ ಚೆನ್ನಾಗಿದೆ ಅಲ್ಲ?
ಅದು ಮೆಟೀರಿಯಲ್ಸ್ ಎಲ್ಲ
ಎಲ್ಲಿ ನೀವು ಮೆಟೀರಿಯಲ್ ಎಲ್ಲ ಎಲ್ಲಿಂದ ತರೋದು ಸರ್?
ಅದೆಲ್ಲ ನಾವೇ ಮಾಡೋದು. ಅದು ನಮ್ಮ ಅಣ್ಣ ಪ್ಯಾಕೇಜ್ ಇನ್ನೊಂದು ಫ್ಯಾಕ್ಟ್ರಿ ಐತೆ, ಅಲ್ಲಿಂದ ಎಲ್ಲ ಐಟಮ್ ಬರೋದು.
ಫ್ಯಾಕ್ಟ್ರಿ ಇದೆಯಾ? ಐಟಮ್ ಮಾಡ್ಕೊಂಡು ನೀವೇ ರೆಡಿ ಮಾಡಿ ಓನ್ ಆಗಿ ಫ್ಯಾಕ್ಟ್ರಿ.
ಅಲ್ಲಿಂದ ಅರ್ಧ ಐಟಮ್ ಅಲ್ಲಿಂದ ರೆಡಿ ಆಗುತ್ತೆ. ಸಣ್ಣ ಸಣ್ಣ ಪುಟ್ಟ ಇಲ್ಲೇ ಮಾಡ್ಕೊಂತೀನಿ ಆ ಥರ.
ಹಾ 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 ಹಾ,
ನಿಮ್ಗೆ ಆಪ್ಷನ್ಸ್ ಚೆನ್ನಾಗಿ ಚೆನ್ನಾಗಿ ಆಪ್ಷನ್ಸ್ ಐತೆ ನೋಡಿ. ಇದು ಇನ್ನ ಲುಕಿಂಗ್ ಆಪ್ಷನ್ ಇದು.
okay okay sir, okay okay. ಇವೆಲ್ಲ ನೀವೇನೆ ಯಾವ ತರ ಕಾಂಬಿನೇಷನ್ ಬೇಕಾದ್ರಲ್ಲಿ ಮಾಡಿ, ಜೊತೆಗೆ ಡಿಸ್ಕೌಂಟ್ ಕೂಡ ಕೊಡ್ತೀರಾ?
ಯಾವ ಥರ ಬೇಕು ಆ ಥರ. ಹಾಂ, ಡಿಸ್ಕೌಂಟು ಐತೆ. ಹಬ್ಬ ಆಪ್ಷನ್ಸು, ಈಗ ಏನೇನು ಹಬ್ಬ ಐತೆ ಅದೆಲ್ಲ ಅಲ್ಲಿ ಡಿಸ್ಕೌಂಟ್ ಇರೋದು.
ಹಾ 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 ಹಾ
ಈ ವಿಡಿಯೋ ನೋಡ್ತಾ ಇದ್ದೀರಾ, ಅದಕ್ಕೆ ಈ ವಿಡಿಯೋ ಅಲ್ಲಿ ಬಂದೈತೆ ಡಿಸ್ಕೌಂಟ್ ಅಂತ. ಹಬ್ಬ ಇಲ್ಲ ಅಂದಿದ್ರು ಡಿಸ್ಕೌಂಟ್ ಐತೆ.
ಸರ್, ನಿಮ್ದು ಶಾಪ್ ಎಲ್ಲಿ ಬರುತ್ತೆ ಸರ್ ನಿಮ್ದು?
ಸರ್, ಯಲಹಂಕ ನ್ಯೂಟನ್ ಅಂತ MS Palya ಸರ್ಕಲಿಂದ ಸಂಭ್ರಮ ಕಾಲೇಜ್ ರೋಡು, ಸಂಭ್ರಮ ಕಾಲೇಜ್ ಹೋಗ ಅಂತ ಆ ಆಪೋಸಿಟ್ ಅಲ್ಲಿ ನಮ್ದು ರಾಯಲ್ ಫರ್ನಿಚರ್ ಅಂತ ಐತೆ.
Circle, MS Palya circle. ಹಾ, ಆರ್ಚ್ ಆಪೋಸಿಟ್ ಅಂದ್ರೆ ಇಲ್ಲಿಂದ ಅಲ್ಲಿಗೆ ಹೋದ್ರೆ ಅಲ್ಲೇ ನಿಯರಾ?
ಇಲ್ಲೇ ಐತೆ ನೋಡಿ, ಇಲ್ಲಿಂದ ಕಾಣ್ತಾ ಐತೆ.
ಅಂದ್ರೆ ಇದು ಹೆಸರುಘಟ್ಟ ರೋಡ್ ಅಲ್ಲ?
ಅಲ್ಲ, ಬಸ್ ಸ್ಟಾಪ್ ಆಪೋಸಿಟ್. ಹಾಂ, ಎಸ್ ಸರ್.
ಇದರಿಂದ MS ಪಾಳ್ಯದಿಂದ direct Hesaraghatta road,
MS ಕಡೆಯಿಂದ ಆ ರೋಡ್ ಹತ್ರ ಸಂಭ್ರಮ ಕಾಲೇಜ್ ಆರ್ಚಿಂದ ಆಪೋಸಿಟ್ ಬಸ್ ಸ್ಟಾಪ್ ಇಂದ.
ಹಾ, ಸಂಭ್ರಮ್ ಕಾಲೇಜ್ ಆಪೋಸಿಟ್ ಬಂದ್ರೆ ನಿಮ್ ಫರ್ನಿಚರ್ ಶೋರೂಮ್.
ಹಾಂ, ರಾಯಲ್ ಫರ್ನಿಚರ್ ಅಂತ.
ನಿಮ್ದು ಬ್ರಾಂಚ್ಗಳು ಇದೆಯಾ?
ಹಾಂ ಸರ್, ಬ್ರಾಂಚ್ ಐತೆ, ಒಂದು 5-6 ಬ್ರಾಂಚ್ ಐತೆ ನಮ್ದು.
ಬೇರೆ ಬೇರೆ ಬ್ರಾಂಚ್ ಇದೆ. ಅವ್ರು ಎಲ್ಲ ರಾಯಲ್ ಫರ್ನಿಚರ್
ರಾಯಲ್ ಫರ್ನಿಚರ್ ಅಂತ ಎಲ್ಲ ಯಲಹಂಕ, ಆಮೇಲೆ ಹೆಸರಘಟ್ಟ, ಇದು ಅದು ಎಲ್ಲ.
ಎಲ್ಲ ಕಡೆನೂ ಇದೆ. ಆಮೇಲೆ ಮತ್ತೆ ನಮ್ ಚಾನಲ್ ಬಗ್ಗೆ ಏನ್ ಹೇಳ್ತೀರಾ?
ನಿಮ್ ಚಾನಲ್ ಐತೆ.
Malavalli Manja.
ಮನ್ವರಿ ಮಿಂಜಾ ಚಾನಲ್ಗೆ ಸ್ವಲ್ಪ ಸಬ್ಸ್ಕ್ರೈಬ್ ಮಾಡ್ಕೊರಿ.
Malavalli Manja YouTube channel
YouTube ಚಾನಲ್ಗೆ ಸ್ವಲ್ಪ ಸಬ್ಸ್ಕ್ರೈಬ್ ಮಾಡ್ಕೊರಿ, ಇದು ಮಾಡ್ಕೊರಿ, ಫಾಲೋ ಮಾಡ್ಕೊರಿ,
subscribe ಮಾಡ್ಕೊಂಡು ವಿಡಿಯೋಗಳನ್ನ ನೋಡಿ ಅಂತ ಹೇಳ್ತೀರಾ.
ವಿಡಿಯೋಗಾರ ನೋಡ್ಕೊರಿ.
Okay okay, thank you sir, meet ಮಾಡಿದ್ದಕ್ಕೆ thank you very much.
Okay okay sir, thanks sir.
ಮತ್ತೆ ಹಿಂಗೆ ಕಾಲ್ ಮಾಡ್ತಾ ಇರಿ, ಹೊಸ ಐಟಮ್ ಬಂದಾಗ ಬಂದು ವಿಡಿಯೋ ಮಾಡ್ಕೋಣ.
ಹಾಂ ಸರ್, ಹಾಂ ಸರ್, Okay sir, done.
Thank you.